ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 101ನೇ ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಸ್ನೇಹಿತರೆ, ನೀವು ಒಂದನ್ನ ಅರ್ಥ ಮಾಡ್ಕೊಳ್ಳಿ. ಈ ಪ್ರೋಮೋದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಚೈತ್ರ ಕುಂದಾಪುರ ಅವ್ರನ್ನ ಆಯ್ತಾ ಟಿಕೆಟ್ ಟು ಫಿನಾಲೆ ಒಂದು ಗೇಮಿನಿಂದ ಏನು ಹೊರಗಡೆ ಇಡ್ತಾ ಇದ್ದಾರೆ, ಇದೇ ಒಂದು ಆಯ್ತಾ ಕೆಲಸನ ನಮ್ಮ ಧನರಾಜ್ ಅವ್ರಿಗೂ ಮಾಡ್ತಾರೆ. ನಮ್ಮ ಅಮಾಯಕ ಧನರಾಜ್ ಅವರು ಬಲಿಪಶು ಆಗ್ತಾರೆ ಅನ್ನೋದು ನಮಗೆ ಇಲ್ಲಿ ಕಾಣ್ತಾ ಇದೆ. ಈ ಉಗ್ರಂ ಮಂಜು ಮತ್ತೆ ಗೌತಮಿ ಇವರಿಬ್ರು ಕೂಡ ಫೈನಲಿಗೋಸ್ಕರ ಹೋಗೋಕ್ಕೋಸ್ಕರವಾಗಿ, ಟಿಕೆಟ್ ಫಿನಾಲೆ ಆಟ ಆಡೋಕ್ಕೋಸ್ಕರವಾಗಿ ನಮ್ಮ ಧನರಾಜು ಮತ್ತೆ ಚೈತ್ರ ಕುಂದಾಪುರ ಅವ್ರನ್ನ ಬಲಿಪಶು ಮಾಡ್ತಿದ್ದಾರೆ ಅನ್ನೋದು ಸೂಪರ್ ಆಗಿ ಗೊತ್ತಾಗ್ತಾ ಇದೆ. ನಾನು ನಿಮ್ಗೆಲ್ಲರಿಗೂ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾದರೂ ನೆಕ್ಸ್ಟ್ ಗೇಮ್ ಇಡ್ತಾರೆ, ನಮ್ಮ ನೆಕ್ಸ್ಟ್ ಪ್ರೋಮೋ ಬರುತ್ತೆ, ನೆಕ್ಸ್ಟ್ ಗೇಮ್ ಇಡ್ತಾರೆ. ಆವಾಗ ಎಲ್ಲಾದರೂ ನಮ್ಮ ಧನರಾಜ್ ಅವ್ರನ್ನ ಟಿಕೆಟ್ ಫಿನಾಲೆ ಗೇಮಿನಿಂದ ಹೊರಗಡೆ ಇಟ್ಟಿದ್ದೇ ಆದರೆ ಉಗ್ರಂ ಮಂಜು ಮತ್ತು ನಮ್ಮ ಪುಂಗವ್ವ ಗೌತಮಿ, ನಾನಂತೂ ಆಯಿತಾ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನಾನು ಏನೇನು ಹೇಳಬೇಕು ಹಂಗೆ ಹೇಳಿ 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 ಬಿಸಾಕ್ತಾ ಇರ್ತೀನಿ. ಯಾಕೆ ಗೊತ್ತಾ, ಇವರು ತುಂಬ ಪ್ರಿಪ್ಲೇಟ್ ಆಗಿದ್ದಾರೆ. ಅಂದರೆ ಗೌತಮಿ ಉಗ್ರಂ ಮಂಜ ನಾವಿಬ್ಬರು ಜೊತೆ, ನಾವಿಬ್ಬರೇ ಟಿಕೆಟ್ ಫಿನಾಲೆ ಗೇಮ್ ಆಡಬೇಕು, ನಾವಿಬ್ಬರೇ ಫಿನಾಲೆಯಲ್ಲಿ ಇರಬೇಕು. ಅಯ್ಯೋ ಡೇ ಒನ್ನಿಂದ ಗೆಳತಿ ನಾವಿಬ್ರು ಫೈನಲಲ್ಲಿ ಇರಬೇಕು, ಗೆಳತಿ ನಾವಿಬ್ರು ಫೈನಲ್. ಇವತ್ತೆಲ್ಲ ಹೇಳ್ತಾ ಇರೋದು ಈ ವಿಷಯನ. ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಒಂದು ವೀಕಿಂದ ಹೇಳ್ತಾ ಇದ್ದಾನೆ ಉಗ್ರಂ ಮಂಜ. ಏನಂತ ಹೇಳ್ತಾ ಇದ್ದಾನೆ ಅಂತಂದ್ರೆ, ಗೆಳತಿ ನಾವಿಬ್ರು ಫೈನಲಲ್ಲಿ ಇರಬೇಕು, ಗೆಳತಿ ನಾವಿಬ್ರು ಫೈನಲ್ ಇರ್ಬೇಕು. ಬೇರೆ ಇಲ್ಲಿ ಕೆತ್ತಕ್ಕ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಏನು ಇವತ್ತು ಚೈತ್ರ ಕುಂದಾಪುರ ಅವ್ರನ್ನ ಟಿಕೆಟ್ ಟು ಫಿನಾಲೆ ಗೇಮಿಂದ ಹೊರಗಿಡ್ತಾ ಇದ್ದಾರೆ, ಇದನ್ನ ನೋಡಿದಾಗ ಕ್ಲಿಯರ್ ಗೊತ್ತಾಗ್ತಾ ಇದೆ ನೆಕ್ಸ್ಟ್ ಟಾರ್ಗೆಟೇ ಧನರಾಜ್ ಅಂತೇಳಿ. ಉಗ್ರ ಮಂಜು ಗೌತಮಿಯ ನೆಕ್ಸ್ಟ್ ಟಾರ್ಗೆಟು ಧನರಾಜು. ಧನರಾಜ್ ಅವ್ರನ್ನ ಟಿಕೆಟ್ ಫಿನಾಲೆ ಗೇಮಿಂದ ಹೊರಗಿಡಕ್ಕೆ ಎಲ್ಲ ಸಂಚುಗಳು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಆಗೆಲ್ಲಾದ್ರೆ ನಮ್ಮ ಧನರಾಜ್ ಅವ್ರನ್ನ ಹೊರಗಿಟ್ಟಿದ್ದೆ ಆದರೆ ಗೌತಮಿ ಮತ್ತೆ ಉಗ್ರಂ ಮಂಜುನ ಆಟನ ನಿಜವಾಗ್ಲೂ ಕೂಡ ಆಯ್ತಾ ಯಾರೂ ಕೂಡ ಈ ಜೋಡಿ ಆಟನ ನೋಡಲ್ಲ. ಇವರಿಬ್ಬರೂ ಆಯ್ತಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ನಿಜವಾಗ್ಲೂ ಕೂಡ ಅದೊಂದು ಸ್ಟ್ರೈಕೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಅದಲ್ಲದೆ ನೀವು ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಆಯಿತಾ. ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡೋದಾದರೆ ಉಗ್ರಂ ಮಂಜು ಗೌತಮಿ ಪ್ರಿಪ್ಲ್ಯಾಂಡ್ ಆಗಿದ್ದಾರೆ, ನೆಕ್ಸ್ಟು ನಮ್ಮ ಧನರಾಜನ್ ಕಳಿಸ್ಬೇಕು. ಈಗ ಚೈತ್ರ ಕುಂದಾಪುರ ಅವರು ಆಯಿತಾ ಗೌತಮಿಗಿಂತ ಬೆಟ್ರು. ಚೈತ್ರ ಕುಂದಾಪುರ ಅವರು ಗೌತಮಿಗಿಂತ ಬೆಟ್ರ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಸಿಂಗಲ್ ಆಗಿ ಗೇಮ್ ಆಡ್ತಾ ಇದ್ದಾರೆ, ಸೂಪರ್ ಆಗಿ ಸಿಂಗಲ್ ಆಗಿ ಕಂಟೆಂಟಿನ ಕುಟೀರ ಚೈತ್ರ ಕುಂದಾಪುರ ಅವರು ಸೂಪರ್ ಆಗಿ ಗೇಮ್ ಆಡ್ತಾ ಇದ್ದಾರೆ. ಚೈತ್ರ ಕುಂದಾಪುರ ಅವ್ರ ಮುಂದೆ ಗೌತಮಿ ಏನೂ ಅಲ್ಲ.
ನನ್ನ ಕೇಳೋದಾದ್ರೆ ಏನೂ ಅಲ್ಲ. ನೀನು ಉಗ್ರಂ ಮಂಜುನ ಮುಂದೆ ಇಟ್ಕೊಂಡು ಗೇಮ್ ಆಡ್ತಾ ಇದೀಯಾ ಗೌತಮಿ, ಆದ್ರೆ ಚೈತ್ರ ಕುಂದಾಪುರ ಅವ್ರು ಯಾರನ್ನು ಮುಂದೆ ಇಟ್ಕೊಂಡು ಗೇಮ್ ಆಡ್ತಾ ಇಲ್ಲ. ಅದು ಸಿಂಗಲ್ ಹುಲಿ, ಅದು ಸಿಂಗಲ್ ಹುಲಿ ಆಯ್ತಾ. 14 ವಾರ ಅಷ್ಟೊಂದು ಅವಮಾನ ಆದ್ರೂ ಕೂಡ ಸಿಂಗಲ್ ಆಗಿ ಗೇಮ್ ಆಡ್ತಾ ಇದೆ. ಚೈತ್ರ ಕುಂದಾಪುರ್ಗಿರುವಂತಹ ಅರ್ಹತೆ ಗೌತಮಿಗಿಲ್ಲ ಅಂತ ಹೇಳ್ತೀನಿ. ಯಾಕೆ ಉಗ್ರಂ ಮಂಜು ಅವ್ರಿಗೆ ಗೌತಮಿ ಪಕ್ಕದಲ್ಲಿಲ್ಲ ಅಂದ್ರೆ ಗೇಮ್ ಆಡೋಕ್ಕಾಗಲ್ವಾ? ಓ, ಹಾಗಾದ್ರೆ ಗೌತಮಿ ಮತ್ತೆ ಉಗ್ರಂ ಮಂಜು ಇವರಿಬ್ರು ಕೂಡ ಟಿಕೆಟ್ ಫಿನಾಲೆ ಗೇಮ್ ಆಡಬೇಕು, ಫೈನಲಿಗೆ ಹೋಗ್ಬೇಕು. ಹಾಗಾದ್ರೆ ನಮ್ಮ ಧನರಾಜು ಚೈತ್ರ ಕುಂದಾಪುರ ಅವರು ಅದಕ್ಕೆ ಅರ್ಹರಲ್ಲ. ನಾನು ಹೇಳ್ತೀನಿ ನೋಡಿ ಸ್ನೇಹಿತರೆ, ಇವತ್ತೇನು ಚೈತ್ರ ಕುಂದಾಪುರ ಅವ್ರನ್ನ ಟಿಕೆಟ್ ಫಿನಾಲೆ ಗೇಮಿಂದ ಹೊರಗಿಡ್ತಾರೆ, ಇದೇ ಗತಿನ ನಮ್ಮ ಧನರಾಜು ಅಂದರೆ ಅಮಾಯಕ ಧನರಾಜನ್ನು ಕೂಡ ಇವರಿಬ್ರು ಸೇರ್ಕೊಂಡು ಹೊರಗಿಡ್ತಾರೆ. ಇದು 100% ಶೂರ್. ನಾನು ಧನರಾಜ್ ಅವ್ರಿಗೆ ಒಂದೇ ಮಾತು ಹೇಳ್ತಾ ಇದ್ದೀನಿ, ಧನರಾಜ್ ಅವ್ರಿಗೆ ಅಂತ ಒಂದು ಸಿಚುವೇಶನ್ ಬಂದರೆ ಧನರಾಜ್ ಅವರೇ ಯಾವುದೇ ಕಾರಣಕ್ಕೂ ಒಪ್ಕೋಬೇಡಿ. ನೀವು ಹೇಳಿ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಓಪನ್ ಆಗಿ ಹೇಳಿ, ನಿಮಗಿಂತ ಬೆಟ್ರ್ ಅಂತ ಹೇಳಿ, ಗೌತಮಿ ನಿನಗಿಂತ ನಾನು ಬೆಟ್ರ್ ಅಂತ ಹೇಳಿ ಧನರಾಜ್ ಅವರೇ, ನೀವು ಒಪ್ಕೊಳಕ್ಕೆ ಹೋಗಬೇಡಿ. ಚೈತ್ರ ಕುಂದಾಪುರ ಅವ್ರು ಒಪ್ಕೊಂಡ್ರು ಅಂದರೆ ನೀವು ಒಪ್ಕೋಬೇಡಿ ಅಂತೀನಿ ಧನರಾಜ್ ಅವ್ರಿಗೆ. ಯಾರ್ಯಾರೆಲ್ಲ ಧನರಾಜ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಧನರಾಜ್ ಅವರು ಟಿಕೆಟ್ ಫಿನಾಲೆ ವಿನ್ ಆಗಬೇಕು ಅಂತ ನಿಮಗಿದೆಯಾ, ದಯವಿಟ್ಟು ಕಮೆಂಟ್ ಮಾಡಿ. ಹೌದು, ಕರೆಕ್ಟಾಗಿ ನೀವು ಹೇಳ್ತಿರೋದು ಕರೆಕ್ಟ್ ಇದೆ ಅಕ್ಕ, ಉಗ್ರಂ ಮಂಜು ಮತ್ತು ಗೌತಮಿ ಇಬ್ಬರೂ ಕೂಡ ನಮ್ಮ ಧನರಾಜ್ ಅವ್ರನ್ನ ಹೊರಗಿಡ್ತಾರೆ ಟಿಕೆಟ್ ಫಿನಾಲೆ ಗೇಮಿನಿಂದ ನಿಮಗೂ ಅನ್ನಿಸ್ತಾ ಇದೆ ಅನ್ನೋದಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಗೌತಮಿ ಮತ್ತು ಉಗ್ರಂ ಮಂಜು ಅವರ ಈ ಜೋಡಿ ಆಟ ಏನಿದೆ, ಈ ಜೋಡಿ ಆಟವನ್ನು ನೋಡ್ತಿರುವಂತಹ ನಮ್ಮ ಕರ್ನಾಟಕ ಜನತೆ ಬೇಸತ್ತು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಆ ಕಡೆ ಟೀಮ್ ಅಂದರೆ ಹನುಮಂತು ಟೀಮಲ್ಲಿ ನಿಂತಿರುವಂತಹ ತ್ರಿವಿಕ್ರಮ್ ನಗ್ತಾ ಇದ್ದಾರೆ, ಅವ್ರಿಗೆ ನಗು ತಡೆಯೋಕ್ಕಾಗ್ತಾ ಇಲ್ಲ. ಯಾಕೆ ಗೊತ್ತಾ? ಚೈತ್ರ ಅವ್ರ ಬಗ್ಗೆ ಗೌತಮಿ ಹೇಳ್ತಿರುವಂತಹ ರೀಸನ್ ನೋಡಿದಂತಹ ತ್ರಿವಿಕ್ರಮ್ ಅವರಿಗೆ ನಗು ತಡೆಯೋಕ್ಕಾಗ್ತಾ ಇಲ್ಲ, ನಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಏನು ಗೊತ್ತಾ? ಈ ಒಮ್ಮ ಗೌತಮಿ ತನ್ನನ್ನು ತಾನು ಏನು ತಿಳ್ಕೊಂಡಿದ್ದಾಳೆ ಅಂತ ನನಗಂತೂ ಗೊತ್ತಿಲ್ಲ. ಅಂದರೆ ನಾನು ಸೂಪರು, ನಿನ್ನೆಲ್ಲರೂ ಆಯಿತಾ, ಅವರು ಸೂಪರ್ ಅಲ್ಲ ಅನ್ನೋ ತಿಳ್ಕೊಂಡಿದ್ದಾರೆ, ಏನೋ ಗೊತ್ತಿಲ್ಲ. ಒಟ್ಟಾರೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಚೈತ್ರ ಕುಂದಾಪುರವನ್ನ ಏನು ಆಯಿತಾ ಟಿಕೆಟ್ ಫಿನಾಲೆ ಗೇಮಿಂದ ಹೊರಗಿಡ್ತಾ ಇದ್ದಾರಲ್ವ, ಅದು ನಿಜವಾಗ್ಲೂ ಕೂಡ ಆಯಿತಾ ಒಳ್ಳೇದಲ್ಲ ಅದು. ಯಾಕೆ ಅಂತಂದರೆ ಇವರು ಜೋಡಿ ಆಟ ಆಡ್ತಾ ಇದ್ದಾರೆ. ಅಂದರೆ ಗೌತಮಿ ಮತ್ತು ಉಗ್ರಂ ಮಂಜು ಈ ಜೋಡಿ ಆಟ ಆಡೋದ್ರಿಂದ ಅದರಿಂದ ಆಯಿತಾ ಯಾರಿಗೆ ಆಯಿತಾ ನಷ್ಟ ಆಗುತ್ತೆ ಅಂದರೆ ನಮ್ಮ ಧನರಾಜು ಮತ್ತು ಚೈತ್ರ ಕುಂದಾಪುರ ಅವರಿಗೆ ನಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ ಏನು ಈ ಟಿಕೆಟ್ ಫಿನಾಲೆ ಗೇಮ್ ಇದೆಯಲ್ವಾ, ಈ ಟಿಕೆಟ್ ಫಿನಾಲೆ ಗೇಮಿಂದ ಚೈತ್ರ ಅವರು ಏನು ಹೊರಗಡೆ ಉಳಿದಿದ್ದಾರಲ್ಲ, ಅವರು ಟಿಕೆಟ್ ಫಿನಾಲೆ ಆಟನ ಆಡೋಕ್ಕಾಗಲ್ಲ, ಮುಗೀತು. ಅವರು ಟಿಕೆಟ್ ಫಿನಾಲೆ ಆಟ ಆಡೋಕ್ಕೆ ಆಗಲ್ಲ. ಅದಲ್ಲದೆ ಅವರು ಈ ವೀಕು ನಾಮಿನೇಷನ್ ಬೇರೆ ಆಗಿದ್ದಾರೆ. ಈ ನಾಮಿನೇಷನಿಂದ ಹೊರಗಡೆ ಬರಬೇಕು ಅಂದರೆ ಅವರು ಗೇಮ್ ಆಡಬೇಕು. ಗೇಮೇ ಆಡಲಿಲ್ಲ ಅಂದರೆ ನಾಮಿನೇಷನ್ನಿಂದ ಹೊರಗಡೆ ಬರೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಗೇಮ್ ಆಡ್ದವ್ರಿಗೇನೆ ನಮ್ಮ ಜನ ಓಟ್ ಹಾಕೋದು. ನೋಡಬೇಕು ಆಯಿತಾ ಚೈತ್ರ ಕುಂದಾಪುರ ಅವ್ರದ್ದು ಏನಾಗುತ್ತೆ ಈ ವೀಕು ಅನ್ನೋದು. ಅದಲ್ಲದೆ ನಾನು ಧನರಾಜ್ ಅವ್ರಿಗೂ ಇದೇ ಮಾತು ಹೇಳ್ತೀನಿ, ಧನರಾಜ್ ಅವರೇ ನೀವು ಕೂಡ ನಾಮಿನೇಟ್ ಆಗಿದ್ದೀರಾ, ನಿಮ್ಮನ್ನು ಎಲ್ಲಾದರೆ ಉಗ್ರಂ ಮಂಜು ಗೌತಮಿ ನಿಮ್ಮನ್ನ ಟಿಕೆಟ್ ಫಿನಾಲೆ ಗೇಮಿನಿಂದ ಹೊರಗಡೆ ಇಡಕ್ಕೆ ನಿಮಗೆ ಎಲ್ಲಾದರೂ ಅವ್ರು ಹೇಳಿದರೆ ದಯವಿಟ್ಟು ನೀವು ಒಪ್ಕೋಬೇಡಿ. ಯಾಕೆ ಒಪ್ಕೋಬೇಡಿ ಅಂದರೆ, ಧನರಾಜ್ ಅವರೇ, ನೀವು ಹೇಳ್ಬೇಕಾಗಿರೋ ಪಾಯಿಂಟೇ ಇಷ್ಟು. ನಾನು ನಾಮಿನೇಟ್ ಆಗಿದ್ದೀನಿ, ನಾನು ನಾಮಿನೇಟ್ ಆಗಿದ್ದೀನಿ ಅಂದರೆ ನಾನು ಗೇಮ್ ಆಡಬೇಕು, ನಾನು ಉಳ್ಕೋಬೇಕು ಅಂದರೆ ಗೇಮ್ ಆಡಬೇಕು. ನೀವಿಬ್ಬರು ಕೂಡ ನಾಮಿನೇಟ್ ಆಗಿಲ್ಲ, ಹಾಗಾಗಿ ನೀವು ಟಿಕೆಟ್ ಫಿನಾಲೆ ಆಡಿದ್ರು ಆಡದೇ ಇದ್ರು ನಿಮಗೆ ಆಗ ಲಾಸ್ ಏನೂ ಇಲ್ಲ, ಬಟ್ ನನಗಾಗುತ್ತೆ ಲಾಸು. ನಾನು ಹಾಗಾಗಿ ಟಿಕೆಟ್ ಫಿನಾಲೆ ಆಟನ ನಾನು ಆಡ್ತೀನಿ ಅಂತೇಳಿ ನೀವು ನಿಲ್ಲಬೇಕು ದೃಢವಾಗಿ. ಯಾರ್ಯಾರು ಧನರಾಜ್ ಅವ್ರನ್ನ ಇಷ್ಟಪಡ್ತಿದ್ದೀರಾ, ಹೌದು ಅಕ್ಕ ಧನರಾಜ್ ಅವರು ಟಿಕೆಟ್ ಫಿನಾಲೆ ಗೇಮ್ ಆಡಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಇವತ್ತು ನೋಡಿ, ಈ ಉಗ್ರ ಮಂಜು ಗೌತಮಿಯ ಒಂದು ನಾಟಕ ಇದೆಯಲ್ಲ, ದೊಂಬರಾಟ, ಅಯ್ಯೋಯ್ಯೋ ಅದು ಭಯಂಕರ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಗೌತಮಿ ಉಗ್ರ ಮಂಜುನ ಮುಂದೆ ಬಿಟ್ಕೊಂಡು 14 ವಾರ ಗೇಮ್ ಆಡಿರುವ ನಿನಗೇ ಇಷ್ಟಿರ್ಬೇಕಾದ್ರೆ ಸಿಂಗಲ್ ಗೇಮ್ ಆಡಿದಂಥ ಚೈತ್ರ ಕುಂದಾಪುರ ಅವ್ರು ಎಷ್ಟಿರಬೇಕು? Okay, no problem. But ಇದೆಲ್ಲ ಏನು ಗೊತ್ತಾ ಸ್ನೇಹಿತರೆ, ಇದೆಲ್ಲ ಒಂದು ಪಾಠ ಇದು. ಇದೇನು ಪಾಠ ಗೊತ್ತಾ? ಉಗ್ರ ಮಂಜು ಗೌತಮಿ ಅವ್ರ ಜೊತೆಲೇ ಇದ್ದರೂ ಕೂಡ ಆಯಿತಾ, ಎಷ್ಟು ಸಾರಿ ಸುದೀಪ್ ಸರ್ ಅವರು ಅಷ್ಟು ಮಕ್ಕೋಗಿದ್ರು ಕೂಡ ನೋಡಿ ಅವರಿಬ್ಬರು ದೂರನೇ ಆಗ್ತಾ ಇಲ್ಲ ಆಯಿತಾ. ನಾನಿನ್ನ ಬಿಡಲಾರೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿದ್ದಾರೆ ಆಯಿತಾ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಗೌತಮಿ ಗಂಡ ಅಭಿ ಅವರು ತುಂಬ ಚೆನ್ನಾಗಿ ಹೇಳಿದರು, ಬೇಡ ನಿನಗೆ ಅದು ಬೇಡ, ನಿನಗೆ ನಿನ್ನ ಪಾಡಿ ನೀನು ಆಡು ಅಂತ. ಆದರೂ ಕೂಡ ಗೌತಮಿ ಇದ್ದ ಕಡೆ ಉಗ್ರ ಮಂಜು ಇರಲೇಬೇಕು, ಉಗ್ರ ಮಂಜು ಇದ್ದ ಕಡೆ ಗೌತಮಿ ಇರಲೇಬೇಕು. ಕೆಲವ್ರು ಹೇಳ್ತಾ ಇರೋದು ಏನಂದರೆ ಉಗ್ರ ಮಂಜು ರಾಕು, ಉಗ್ರ ಮಂಜು ಸೂಪರಾಗಿ ಗೇಮ್ ಆಡ್ತಾರೆ, ಹಾಗಾಡ್ತಾರೆ. ಈಗ ಗೌತಮಿ ಇಲ್ಲ ಅಂತಂದರೆ ಉಗ್ರ ಮಂಜು ಗೇಮೇ ಆಡಲ್ಲ, ಕೈಕಾಲು ನಡುಗ್ತವೆ ಉಗ್ರ ಮಂಜು. ಆ ಒಂದು ಸ್ಥಿತಿಗೆ ಬಂದರೆ ನಾವು ನೋಡಲಿಲ್ವ, ಲಾಸ್ಟ್ 2 ವೀಕಲ್ಲಿ ನೋಡಿದ್ದೀವಿ, ಅವ್ರು ಮಕ್ಕುಗಿದ್ರು ಕೂಡ ಗೌತಮಿ ಗೌತಮಿ ಹಿಂದೆನೇ ಅಡ್ಡಾಡಿದ್ದನ್ನು ನಾವು ನೋಡಿಲ್ವಾ? ಓಕೆ, it's okay, ಅದು ಅವ್ರ ಪರ್ಸ್ನಲ್, ಅದ್ರ ಬಗ್ಗೆ ನಾನೇನು ಹೇಳಲ್ಲ. ಬಟ್ ಒಟ್ಟಾರೆಯಾಗಿ ಆಯಿತಾ, ಉಗ್ರ ಮಂಜು ಗೌತಮಿಯಿಂದ ಬಲಿಪಶು ಆದವ್ರು ಯಾರು ಅಂತಂದರೆ ನಮ್ಮ ಧನರಾಜ್ ಮತ್ತು ಚೈತ್ರ ಕುಂದಾಪುರ ಅವರು. ಅಕಸ್ಮಾತ್ ಎಲ್ಲಾದರೆ ಚೈತ್ರ ಕುಂದಾಪುರ ಅವ್ರನ್ನ ಹೊರಗಿಟ್ಟಂತೆ ಧನರಾಜ್ ಅವ್ರನ್ನ ಎಲ್ಲಾದರೂ ಹೊರಗಿಟ್ಟರೆ ಈ ಗುಳ್ಳೆ ನರಿ ಉಗ್ರ ಮಂಜು ಪುಂಗವ ಗೌತಮಿ ಧನರಾಜ್ ಅವ್ರನ್ನ ಏನಾದರೂ ಟಿಕೆಟ್ ಫಿನಾಲೆ ಗೇಮಿನಿಂದ ಹೊರಗಡೆ ಇಟ್ಟರೆ ಆಯಿತಾ, ನನ್ನ ರಿವ್ಯೂ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಯಾಕೆಂದರೆ ಧನರಾಜು ನಿಮ್ಮಿಬ್ಬರಿಗಿಂತನೂ ಪ್ರಾಮಾಣಿಕ, ನಿಮ್ಮಿಬ್ಬರಿಗಿಂತನೂ ಆನೆಸ್ಟಾಗಿ ಗೇಮ್ ಆಡ್ತಾ ಇದ್ದಾನೆ. ನೋಡೋಣ, ನೆಕ್ಸ್ಟ್ ಪ್ರೋಮೋದಲ್ಲಿ ನಮಗೆ ಗೊತ್ತಾಗುತ್ತೆ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.